ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ರೇಶ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಮೊದಲೆಲ್ಲ ನಾವು ಏನಾದರೂ ಒಂದು ತಿಂಗಳಿನಲ್ಲಿ ಒಮ್ಮೆ ಮನೆಗೆ ಬೇಕಾದ ಸಾಮಾನು ತರಬೇಕು ಅಂತಂದರೆ ಅದರ ಪಟ್ಟಿಯನ್ನು ಮಾಡಿಕೊಂಡು ದಿನಸಿ ಅಂಗಡಿಗೆ ಹೋಗಿ ಆ ಪಟ್ಟಿಯಲ್ಲಿ ಏನು ಬೇಕು ನಮಗೆ ಆ ಪದಾರ್ಥಗಳನ್ನು ಮಾತ್ರ ತರ್ತಾ ಇದ್ವು. ಅದೇ ರೀತಿ ನಾವೇನಾದರೂ ಬಟ್ಟೆ ಖರೀದಿ ಮಾಡಬೇಕು ಅಂತಂದರೆ ಹಬ್ಬ ಹರಿದಿನ ಅಂಥ ಸಂದರ್ಭದಲ್ಲಿ ವರ್ಷಕ್ಕೆ ಕೆಲವು ಬಾರಿ ಮಾತ್ರ, ಒಂದು 3-4 ಸಲ ಆಗ್ಬೋದು, ಅಂಥ ಸಂದರ್ಭದಲ್ಲಿ ನಾವು ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆಗಳನ್ನು ಖರೀದಿ ಮಾಡ್ತಾ ಇದ್ವು. ಅದೇ ರೀತಿ ಮನೆಯಲ್ಲಿ ಏನಾದರೂ ವಿಶೇಷ ಅಡಿಗೆ ಅಂತಂದಾಗ ಅದಕ್ಕೆ ಏನೋ ಒಂದು ಆಚರಣೆ ಇರೋದು, ಒಂದು ಹಬ್ಬನೋ ಅಥವಾ ಯಾವುದೋ ಒಂದು ಅಪರೂಪದ ಒಂದು ಕಾರ್ಯಕ್ರಮನೋ ಇರೋದು, ಅಂಥ ಸಂದರ್ಭದಲ್ಲಿ ಅಥವಾ ವಾರಕ್ಕೆ ಒಮ್ಮೆ ಆ ಒಂದು ಸಿಹಿ ತಿಂಡಿ ಅಥವಾ ವಿಶೇಷ ತಿಂಡಿಗಳನ್ನು ನಾವು ಮಾಡ್ತಾ ಇದ್ವು. ಆದರೆ ಇವಾಗ ಏನಾಗಿದೆ ಪರಿಸ್ಥಿತಿ ಅಂದರೆ, ಮನುಷ್ಯ ಸರಳತೆಯಿಂದ ಸಂಕೀರ್ಣತೆಗೆ ನಡೀತಾ ಇದ್ದಾನೆ. ಈ ಸಂಕೀರ್ಣತೆಯ ಫಲವಾಗಿ ಇಂದೇನಾಗ್ತಾ ಇದೆ, ಮನುಷ್ಯನಿಗೆ ನಾನಾ ರೀತಿಯ ಮಾನಸಿಕ ತೊಂದರೆಗಳಿಗೆ ಆತ ತುತ್ತಾಗ್ತಾ ಇದ್ದಾನೆ. ಒಂದು ಸಲ ನಮ್ಮ ಮಾನಸಿಕ ಅನಾರೋಗ್ಯ ನಮಗೆ ಉಂಟಾದರೆ ಅದರಿಂದಾಗಿ ದೈಹಿಕ ಅನಾರೋಗ್ಯ ಉಂಟಾಗುತ್ತೆ, ಸಾಮಾಜಿಕ ಅನಾರೋಗ್ಯ, ಲೈಂಗಿಕ ಅನಾರೋಗ್ಯ. ಹಾಗಾಗಿ ಒಟ್ಟಿನಲ್ಲಿ ಪರಿಪೂರ್ಣ ಆರೋಗ್ಯ ಹೊಂದಬೇಕಾದ್ರೆ ಮನುಷ್ಯನಿಗೆ ಮಾನಸಿಕ ಆರೋಗ್ಯ ಬಹಳ ಮುಖ್ಯವಾದದ್ದು. ಆ ನಿಟ್ಟಿನಲ್ಲಿ ಸರಳತೆ ಅನ್ನೋದು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸರಳತೆಯಿಂದ ನಮ್ಮ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತೆ ಅಂತ ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆಗಳ ಮುಖಾಂತರ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಸರಳತೆ ಹೇಗೆ ಆರೋಗ್ಯಕ್ಕೆ ಪೂರಕ ಅಂತ ನಾವು ನೋಡೋದಾದ್ರೆ, ಇತ್ತೀಚಿನ ದಿನದಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಏನೇ ಮನೆಗೆ ಸಾಮಾನು ತರಬೇಕು ಅಂತಂದ್ರೆ ಮಾಲ್ಗಳಿಗೆ ಹೋಗ್ತೀವಿ. ಅದು ನಮಗೆ ಬೇಕೋ ಬೇಡವೋ ಅಲ್ಲಿ ಒಂದು buy one get 2 free ಅಂತಿರುತ್ತೆ, buy one get 3 free ಇರುತ್ತೆ, ಅಥವಾ ಕೆಲವೊಂದು ಡಿಸ್ಕೌಂಟ್ ಇರುತ್ತೆ, ಕೂಪನ್ಸ್ಗಳಿರುತ್ತೆ, ಕೆಲವೊಂದು ಉಚಿತ ಅಂತಿರುತ್ತೆ. ಹಾಗಾಗಿ ಏನು ಮಾಡ್ತೀವಿ, ನಮಗೆ ಅವಶ್ಯಕತೆ ಇದೆಯೋ ಇಲ್ವೋ ಅದನ್ನೆಲ್ಲ ನಾವು ಕೊಂಡ್ಕೊಂತೀವಿ. ಇಲ್ಲಿ ಸರಳತೆಯಿಂದ ನಮ್ಮ ನಡಿಗೆ ಸಂಕೀರ್ಣತೆ ಕಡೆಗೆ ಹೋಗ್ತಾ ಇದೆ. ಇದರ ಜೊತೆಯಲ್ಲಿ ನಮಗೆ ಬಟ್ಟೆ ಏನಾದರೂ ತಗೋಬೇಕು ಅಂತಂದಾಗ, ಹೊಸ ಬಟ್ಟೆ ಬೇಕು ಅಂತಂದಾಗ ಮೊದಲು ಸಂತೋಷಕ್ಕೆ ಬಟ್ಟೆಗಳನ್ನು ತಗೊಂತಾ ಇದ್ವು. ಇವಾಗ ಸಂತೋಷ ಆದಾಗಲೂ ತಗಂತೀವಿ, ಬೇಜಾರಾದಾಗ ಬೇಜಾರಿಂದ ಹೊರಬರೋದಕ್ಕೆ ಶಾಪಿಂಗ್, ಅದನ್ನು ಶಾಪಿಂಗ್ ಎಡಿಕ್ಷನ್ ಅಂತ ಕರೀತಾರೆ. ಬೇಜಾರಾದಾಗ ಶಾಪಿಂಗ್ ಮಾಡಿದಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಅದಕ್ಕೋಸ್ಕರ ಶಾಪಿಂಗ್ ಮಾಡೋ ಅಂಥದ್ದು. ಅದೇ ರೀತಿ ಸಿಹಿ ತಿನಿಸುಗಳನ್ನು ಮೊದಲು ಸಂತೋಷಕ್ಕೆ ತಿಂತಾ ಇದ್ವು, ಇವಾಗ ಒತ್ತಡವನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ, ದುಃಖ ಆದಾಗ ಒತ್ತಡದಿಂದ ಹೊರಬರಲು ನಾವು ಸಿಹಿ ತಿಂಡಿಗಳನ್ನ ತಿನ್ನೋದು. ಈ ರೀತಿ ಮೊದಲು ಯಾವುದು ಒಳ್ಳೆಯದಕ್ಕೆ ಕೆಲವೊಂದು ಪ್ರಕ್ರಿಯೆ ನಡೀತಾ ಇತ್ತು, ಇಂದು ಒತ್ತಡದಿಂದ ಹೊರಬರೋದಕ್ಕೆ ಆ ಪ್ರಕ್ರಿಯೆಗಳನ್ನು ನಾವು ಮಾಡ್ತಾ ಇರೋದ್ರಿಂದ ನಮ್ಮ ಜೀವನ ಸರಳತೆಯಿಂದ ಸಂಕೀರ್ಣತೆಗೆ ನಡೀತಾ ಇದೆ. ಇದರಿಂದಾಗಿ ಮಾನಸಿಕ ಅನಾರೋಗ್ಯಕ್ಕೆ ಇದೇ ಎಲ್ಲೋ ಒಂದು ಮೂಲ ಅಂತ ನಾವು ಹೇಳ್ಬಹುದು. ಹಾಗಾದ್ರೆ ಸರಳತೆ ಹೇಗೆ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಪೂರಕ ಅಂತ ನಾವು ನೋಡೋದಾದ್ರೆ, ನಮ್ಮ ಸುತ್ತಮುತ್ತ ಇರುವ ಒಂದು ಜಾಗದಲ್ಲಿ ವಸ್ತುಗಳನ್ನ ನಾವು ಸರಿಯಾದ ಕ್ರಮದಲ್ಲಿ ಜೋಡಣೆ ಮಾಡಿದ್ದಾಗ ಅದರ ಮೇಲೆ ಎಕ್ಸ್ಪೆರಿಮೆಂಟ್ಗಳಾಗಿದೆ. ಒಂದು ಅಚ್ಚುಕಟ್ಟಾಗಿ ನಮ್ಮ ಸುತ್ತಮುತ್ತ ಇರುವ ಪರಿಸರ, ಉದಾಹರಣೆಗೆ ಒಂದು ರೂಮಲ್ಲಿ ನಾನಿದ್ದೀನಿ ಅಂತಂದ್ರೆ ಆ ಒಂದು ರೂಮಿನ ಒಂದು ವಾತಾವರಣ ಅದನ್ನು ತುಂಬ ಅಚ್ಚುಕಟ್ಟಾಗಿ ನಾನು ಇಟ್ಕೊಂಡಾಗ ನನ್ನ ಕಾರ್ಟಿಸಾಲ್ ಲೆವೆಲ್ಲು ಕಮ್ಮಿ ಇರುತ್ತೆ. ಇದನ್ನು ವಿಜ್ಞಾನಿಗಳು ಪರೀಕ್ಷೆ ಮಾಡಿದ್ದಾರೆ. ಯಾವ ವ್ಯಕ್ತಿಯ ವಾತಾವರಣದಲ್ಲಿ ಅಸ್ತವ್ಯಸ್ತವಾಗಿರುತ್ತೆ ಅಂತಹ ವ್ಯಕ್ತಿಯ ಕಾರ್ಟಿಸಾಲ್ ಪ್ರಮಾಣ ಹೆಚ್ಚಿರುತ್ತೆ. ಯಾವ ವ್ಯಕ್ತಿಯ ಸುತ್ತಮುತ್ತ ಇರುವ ವಾತಾವರಣದಲ್ಲಿ ಆ ಒಂದು ಅಚ್ಚುಕಟ್ಟುತನ ಇರುತ್ತೆ, ತುಂಬ ಕಮ್ಮಿ ಸಾಮಾನು ಇರಬೇಕು. ಅಂದರೆ ಅದೇ ಸರಳತೆ ಅಂತ ನಾನು ಹೇಳ್ತಾ ಇರೋದು. ಕಮ್ಮಿ ಸಾಮಾನು ಅವನ ಸುತ್ತಮುತ್ತ ಇರುತ್ತೆ, ಅವನ ಕಾರ್ಟಿಸಾಲ್ ಪ್ರಮಾಣ ಕಡಿಮೆ ಇರುತ್ತೆ ಅಂತೇಳಿ ಬಹಳಷ್ಟು ಸಂಶೋಧನೆಗಳಿಂದ ಇದು ದೃಢಪಡಿಸಿದ್ದಾರೆ. ತಮಗೆಲ್ಲ ಅನುಭವ ಆಗಿರಬಹುದು. ಸಾಮಾನ್ಯ ಪ್ರವಾಸ ಅಂತ ಹೋದಾಗ, ಯಾವ್ದಾದ್ರು ಒಂದು ರೆಸಾರ್ಟ್ ಎಲ್ಲಾರು ಹೋದಾಗ ಆ ವಾತಾವರಣ ತುಂಬ ಇಷ್ಟ ಆಗುತ್ತೆ ನಮಗೆ. ಕಾರಣ ಏನಂತಂದರೆ ಅಲ್ಲಿ ಆ ಒಂದು ರೂಮ್ನಲ್ಲಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಸಾಮಾನುಗಳನ್ನು ಇಟ್ಟಿರ್ತಾರೆ. ಒಂದು ಕಾಟ್ ಇರುತ್ತೆ, ಒಂದು ಟೇಬಲ್ ಇರುತ್ತೆ, ಒಂದು ಮಿರರ್ ಇರುತ್ತೆ, ಒಂದು ವಾಟರ್ ಬಾಟಲ್ಲು ಮತ್ತು ಗ್ಲಾಸ್ ಇಷ್ಟೇ ಇರೋಂಥದ್ದು. ಅಂದರೆ ತುಂಬ ಮಿನಿಮಮ್ ಏನು ಬೇಕೋ ಅಷ್ಟು ಮಾತ್ರ ಇರುತ್ತೆ. ಅದೇ ನಮ್ಮ ಒಂದು ರೂಮ್ನ ನಾವು ನೋಡಿದಾಗ ಅಲ್ಲಿ ನಾವು ಎಲ್ಲದನ್ನು ನಾವು ತುಂಬ್ಕೊಂಡಿರ್ತೀವಿ. ಹಾಗಾಗಿ ಕಾರ್ಟಿಸಾಲ್ ಪ್ರಮಾಣ ಹೆಚ್ಚಾಗೋದು ನಮ್ಮ ಸುತ್ತಮುತ್ತ ಇರುವ ಅನಾವಶ್ಯಕತೆ, ಅಂದರೆ ಬೇಡದ ವಸ್ತುಗಳು ತುಂಬ ನಾವು ಕ್ರೋಢೀಕರಿಸಿದಾಗ ಅದು ನಮ್ಮ ಕಾರ್ಟಿಸಾಲ್ನ ಹೆಚ್ಚು ಮಾಡುತ್ತೆ ಅಂತ ಬಹಳ ಸ್ಪಷ್ಟವಾಗಿ ಹಲವಾರು ಸಂಶೋಧನೆಗಳು ಅದನ್ನು ಸ್ಪಷ್ಟವಾಗಿ ದೃಢಪಡಿಸಿದೆ. ನಂತರ ಬಹಳ ಪ್ರಮುಖವಾದದ್ದು, ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತ ಬಹಳಷ್ಟು ವಸ್ತುಗಳಿದ್ದಾಗ ನಮ್ಮ ಗಮನ, ನಮ್ಮ ಕಾನ್ಸಂಟ್ರೇಷನ್ನು ಸರಿಯಾಗಿ ಇರೋದಿಲ್ಲ, ತುಂಬ ಡಿಸ್ಟರ್ಬ್ ಆಗಿರ್ತೀವಿ, ಮೈಂಡ್ಗೆ ಕ್ಲಾರಿಟಿ ಇರೋದಿಲ್ಲ ಅಂತ ವಿಜ್ಞಾನಿಗಳು ತಿಳಿಸ್ತಾರೆ. ಮನಸ್ಸು ಪ್ರಶಾಂತವಾಗಿರಬೇಕು, ಅದಕ್ಕೆ ಒಂದು ಕ್ಲಾರಿಟಿ ಬೇಕು ಅಂದರೆ ನಮ್ಮ ಸುತ್ತಮುತ್ತ ಇರುವ ವಾತಾವರಣದಲ್ಲಿರುವ ವಸ್ತುಗಳ ಸಂಖ್ಯೆ ಕಡಿಮೆ ಇರಬೇಕು, ಮಿನಿಮಲ್. ಇದನ್ನ ಮಿನಿಮ್ಯಾಲಿಸಮ್ ಅನ್ನುವ ಒಂದು ಹೊಸ ಕಾನ್ಸೆಪ್ಟಿಂದ ನರವಿಜ್ಞಾನಿಗಳು ಜಗತ್ತಿಗೆ ಪ್ರಸ್ತುತಪಡಿಸ್ತಿದ್ದಾರೆ. ಹಾಗಾಗಿ ಮಿನಿಮಮ್ ಥಿಂಗ್ಸು ನಮ್ಮ ಸುತ್ತಮುತ್ತ ಇದ್ದಾಗ ಮಾತ್ರ ನಮ್ಮ ಮೆದುಳು ಒಂದು ಅದು ಗಮನ ಹರಿಸೋಕ್ಕೆ ಸಾಧ್ಯ ಇದೆ. ಅದು ರಿಸೀವಿಂಗ್ ಕೆಪಾಸಿಟಿ ಆಗಿರ್ಬೋದು, ಕೇಂದ್ರೀಕರಿಸುವಂತಹದ್ದು, ಗಮನ ಹರಿಸುವಂತಹದ್ದು, ಇದೆಲ್ಲ ಚೆನ್ನಾಗಿ ಆಗಬೇಕು ಅಂತಂದರೆ ನಮ್ಮ ಸುತ್ತಮುತ್ತ ಇರುವ ವಾತಾವರಣದಲ್ಲಿ ಬಹಳ ಮಿನಿಮಮ್ ಇರುವಂತಹ ವಸ್ತುಗಳನ್ನು ಮಾತ್ರ ನಾವು ಇಟ್ಕೋಬೇಕು ಅಂತ ಹೇಳ್ತಾರೆ. ಇದರ ನಂತರ ತುಂಬ ಸುತ್ತಮುತ್ತ ನಾವು ಜಾಸ್ತಿ ವಸ್ತುಗಳನ್ನು ಇಟ್ಕೊಂಡಾಗ ನಮ್ಮ ಮೆದುಳಿಗೆ ಒಂದು ಕನ್ಫ್ಯೂಷನ್ ಬರುತ್ತೆ ಅನ್ನೋದು ನರವಿಜ್ಞಾನಿಗಳ ಅಭಿಪ್ರಾಯ. ಕಾರಣ, ಬೇಕಾದಷ್ಟು ವಸ್ತುಗಳಿರುತ್ತೆ, ಯಾವುದನ್ನು ಬಳಸಬೇಕು ಯಾವುದನ್ನು ಬಿಡಬೇಕು ಅಂತ ನಮಗೆ ಗೊತ್ತಾಗಲ್ಲ. ಈಗ ಉದಾಹರಣೆಗೆ ನನ್ನ ಹತ್ರ ಒಂದು 50 ಸೀರೆಗಳಿದೆ ಅಂತಂದರೆ ಈ ದಿನ ನಾನು ಯಾವ ಸೀರೆನ ಉಡಬೇಕು ಅಂತ ಯೋಚನೆ ಮಾಡೋಷ್ಟರಲ್ಲಿ ನಮ್ಮ ಮೆದುಳಿಗೆ ತುಂಬ ಸ್ಟ್ರೈನ್ ಆಗೋಗುತ್ತೆ. ಹಾಗಾಗಿ ಅದೇ ಇರದೇ 5 ಸೀರೆಗಳಾದರೆ ಅಂತ ಕನ್ಫ್ಯೂಷನ್ ಇರೋದಿಲ್ಲ, 5ರಲ್ಲಿ ಒಂದನ್ನು ನಾವು ಉಡ್ತೀವಿ. ಅದೇ ರೀತಿ ನಾವು ಬಳಸುವ ವಸ್ತುಗಳ ಸಂಖ್ಯೆ ಜಾಸ್ತಿ ಆದಷ್ಟು ನಾವು ಅದರಲ್ಲಿ ಯಾವುದನ್ನ ಬಳಸಬೇಕು ಅನ್ನೋದನ್ನ ಅದು ಮೈಂಡ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಮ್ಮ ಮೆದುಳಿನ ಒಂದು ಶಕ್ತಿ, ಎನರ್ಜಿ ಏನಿದೆ ಡ್ರೈನ್ ಔಟ್ ಆಗಿಬಿಡುತ್ತೆ. ಅದನ್ನು ಹುಡುಕುವ ಹಂತದಲ್ಲೇ ಆ ಮೆದುಳಿಗೆ ಕನ್ಫ್ಯೂಷನು ಜಾಸ್ತಿ ಇರೋದ್ರಿಂದ ಅಲ್ಲೇ ನಮ್ಮ ಅರ್ಧ ಎನರ್ಜಿ ಡ್ರೈನ್ ಔಟ್ ಆಗೋದ್ರಿಂದ ಕ್ರಿಯಾತ್ಮಕವಾಗಿ ಮುಂದಿನ ಸ್ಟೆಪ್ಪಲ್ಲಿ ನಾವು ಏನು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀವಿ ಅಲ್ಲಿ ನಮಗೆ ಎನರ್ಜಿ ಬರ್ನ್ ಆಗಿರುತ್ತೆ, ಎನರ್ಜಿ ಡ್ರೈನ್ಡ್ ಅನ್ನುತ್ತೆ, ಮೈಂಡ್ ತುಂಬ ಸ್ಟ್ರೈನ್ ಆಗಿರುತ್ತೆ. ಮೆದುಳಿಗೆ ಯಾವಾಗ ಒಂದು ಒತ್ತಡ ಉಂಟಾಗುತ್ತೆ, ಸ್ಟ್ರೈನ್ ಆಗುತ್ತೆ, ನಮ್ಮ ಮುಂದಿನ ಕೆಲಸಗಳು ಆಲೋಚನಾ ಶಕ್ತಿ ಕಳ್ಕೊಂಡ್ಬಿಡುತ್ತೆ, ನಾನು ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಹಾಗಾಗಿ ಮಿನಿಮ್ಯಾಲಿಸಮ್ ನಮ್ಮ ಮೆದುಳಿನ ಆರೋಗ್ಯಕ್ಕೆ ಅತ್ಯಂತ ಪೂರಕವಾದದ್ದು. ನಾವು ಎಷ್ಟು ಕಮ್ಮಿ ವಸ್ತುಗಳನ್ನು ಕ್ರೋಢೀಕರಿಸಿರ್ತೀವಿ, ಬಳಸ್ತಿರ್ತೀವಿ, ಅಷ್ಟರಿಂದ ಮಾತ್ರ, ಅದಿದ್ದಾಗ ಮಾತ್ರ ನಮ್ಮ ಮೆದುಳು ಆರೋಗ್ಯವಾಗಿರುತ್ತೆ ಅಂತ ತಿಳಿಸ್ತಾರೆ. ಅದೇ ರೀತಿ ಒಂದು ಕ್ರಿಯಾತ್ಮಕವಾಗಿ ನಮ್ಮ ಮೆದುಳು ಕೆಲಸ ಮಾಡಬೇಕು ಅಂತಂದರೆ ಮಿನಿಮಮ್ ಥಿಂಗ್ಸ್ಗಳು ಮಾತ್ರ ನಮ್ಮ ಸುತ್ತಮುತ್ತ ಇರಬೇಕು. ಅದನ್ನು ಮಿನಿಮ್ಯಾಲಿಸಮ್ ಅಂತಾರೆ. ಕಾರಣ ಏನಂತಂದರೆ ಅದನ್ನು ಮೈಂಡ್ಫುಲ್ನೆಸ್ ಅಂತ ನಾವು ಕರಿಬಹುದು. ಕೆಲವೇ ಕೆಲವು ವಸ್ತುಗಳನ್ನು ನಾವು ಇಟ್ಕೊಂಡಾಗ ಅದರ ಬಗ್ಗೆ ನಮಗೆ ಪ್ರೀತಿ ಹೆಚ್ಚಿರುತ್ತೆ, ಅದನ್ನು ಹೆಚ್ಚು ಬಳಕೆ ಮಾಡ್ತೀವಿ, ಆಮೇಲೆ ಅದರ ಉಪಯೋಗವೂ ಸಹ ನಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ತುಂಬ ವಸ್ತುಗಳು ನಮಗಿದ್ದಾಗ ಯಾವುದನ್ನೂ ಸರಿಯಾಗಿ ನಾವು ಬಳಕೆ ಮಾಡೋದಿಲ್ಲ, ಮತ್ತು ಅದನ್ನು ಎಷ್ಟು ಬಳಕೆ ಮಾಡಬೇಕು ಅದರ ಉಪಯುಕ್ತತೆ ಬಗ್ಗೆನೂ ನಮಗೆ ಗೊತ್ತಿರಲ್ಲ. ಉದಾಹರಣೆಗೆ ಹೇಳ್ಬೇಕು ಅಂದರೆ ಎಲ್ಲೋ ಒಂದು ಕಡೆ ಊಟಕ್ಕೆ ನಾವು ಹೋಗಿರ್ತೀವಿ, ಬಫೆಗೆ ತುಂಬ ಥರದ ಆಹಾರ ಪದಾರ್ಥಗಳನ್ನ ಇಟ್ಟಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಮಗೆ ಎಲ್ಲಾದ್ರ ಬಗ್ಗೆನೂ ಆಸೆ ಆಗುತ್ತೆ, ಆದರೆ ಯಾವುದನ್ನು ನಾವು ತೃಪ್ತಿಯಾಗಿ ಅದನ್ನು ಅನುಭವಿಸೋದಿಲ್ಲ. ಅದು ಮೈಂಡ್ಫುಲ್ನೆಸ್ ಅಂತೀವಿ. ಅಂದರೆ ತೃಪ್ತಿಯಾಗಿ ಅನುಭವಿಸಿ ಅದನ್ನು ನಾವು ಸೇವನೆ ಮಾಡೋದೇ ಆಗಲಿ, ಅದರಲ್ಲಿ ಇನ್ವಾಲ್ವ್ ಆಗೋದೇ ಆಗಲಿ, ಅದನ್ನು ಮೈಂಡ್ಫುಲ್ನೆಸ್. ಅದು ಎಲ್ಲದರಲ್ಲೂ ಇದೆ. ಮೈಂಡ್ಫುಲ್ ಈಟಿಂಗ್ ಆಗ್ಬೋದು, ಮೈಂಡ್ಫುಲ್ ಮೆಡಿಟೇಷನ್ ಆಗ್ಬೋದು. ಅಂದರೆ ನಮ್ಮ ಇನ್ವಾಲ್ವ್ಮೆಂಟ್, ಗಮನ ಹರಿಸಿ ಆ ಕ್ರಿಯೆಯಲ್ಲಿ ನಾವು ಭಾಗಿಯಾಗುವುದು. ಹಾಗಾಗಿ ಅದೇ ನಮಗೆ ಬಡಿಸುವ ಆಹಾರ ಅದರದ್ದು ನಂಬರ್ ಲಿಮಿಟೆಡ್ ಇದ್ದಾಗ ಎಲ್ಲವನ್ನ ಸ್ವಾದಿಷ್ಟ ಆಹಾರವನ್ನು ಸವಿತೀವಿ, ನಾವು ಅನುಭವಿಸ್ತೀವಿ, ಮತ್ತು ಅದರ ಬಗ್ಗೆ ಒಂದು ಆನಂದನೂ ಉಂಟಾಗುತ್ತೆ, ಮತ್ತು ಎಲ್ಲೂ ನಾವು ಅದನ್ನು ವೇಸ್ಟ್ ಮಾಡೋದು ಇಲ್ಲ. ಹಾಗಾಗಿ ನಮ್ಮ ಹತ್ರ ಕಡಿಮೆ ವಸ್ತುಗಳಿದ್ರೆ ಅದರ ಸದುಪಯೋಗ ಮಾಡ್ಕೊಂತೀವಿ, ಮೈಂಡ್ಫುಲ್ನೆಸ್ ನಮ್ಮಲ್ಲಿರುತ್ತೆ, ಮತ್ತು ಅದರ ಬಳಕೆಯ ಬಗ್ಗೆನೂ ನಮಗೆ ಗೊತ್ತಿರುತ್ತೆ ಅಂತ ವಿಜ್ಞಾನಿಗಳು ತಿಳಿಸ್ತಾರೆ. ಹಾಗಾಗಿ ಈ ಒಂದು ಮಿನಿಮ್ಯಾಲಿಸಮ್ ಅಥವಾ ಸರಳತೆ ಅಂತ ನಾವು ಏನಾದರೂ ರೂಢಿಸ್ಕೋಬೇಕು ಅಂದರೆ ಏನು ಮಾಡಬೇಕು ಅಂತ ಅವರ ವಿಜ್ಞಾನಿಗಳ ಪ್ರಕಾರ ಕೆಲವೊಂದು ಟಿಪ್ಸ್ಗಳನ್ನ ಅವ್ರು ಹೇಳ್ತಾರೆ. ಮೊದಲನೇದಾಗಿ, ಯಾವುದೇ ಒಂದು ನಮ್ಮ ಸುತ್ತಮುತ್ತ ನಮಗೆ ಫಸ್ಟು ನಾವು ನೋಡಬೇಕು, ನಮ್ಮ ಸುತ್ತಮುತ್ತ ಬೇಡದ ವಸ್ತುಗಳು ಏನಿದೆ ಅದನ್ನು ಮೊದಲು ಹೊರ ಹಾಕಬೇಕು ಅಂತ ಹೇಳ್ತಾರೆ. ಅದು ಹೊರ ಹಾಕೋದ್ರಿಂದ ನಮ್ಮ ಮೈಂಡ್ಗೆ ಸ್ಟ್ರೈನ್ ಆಗೋದು ಕಮ್ಮಿ ಆಗುತ್ತೆ, ಕ್ಲಾರಿಟಿ ಇರುತ್ತೆ, ಮನಸ್ಸು ಪ್ರಶಾಂತವಾಗಿರುತ್ತೆ. ಅದು ಎಷ್ಟು ಕಂಬರ್ಸಮಾಗಿ ನಾವು ಇಟ್ಕೊಂಡಿರ್ತೀವಿ ಅಷ್ಟು ನಮ್ಮ ಮೈಂಡಿಗೆ ಸ್ಟ್ರೈನ್ ಆಗ್ತಾ ಇರುತ್ತೆ. ಅದು ನಮಗೆ ಗೊತ್ತಾಗಲ್ಲ, ಆದರೆ ಖಂಡಿತವಾಗ್ಲೂ ತುಂಬ ಹೆಪ್ಪಜಾರ್ಡ್ ಆಗಿರೋ ಅಂಥದ್ದು. ಈಗ ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಯಾವ ವ್ಯಕ್ತಿ ಅವನು ಶಾಂತ ಸ್ವಭಾವದವನು, ಕ್ರಿಯಾತ್ಮಕವಾಗಿರ್ತಾನೆ, ಅವನು ತಮ್ಮ ಸುತ್ತಮುತ್ತ ಇರುವ ಪರಿಸರವನ್ನು ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾನೆ. ಆದರೆ ಕೆಲವು ವ್ಯಕ್ತಿಗಳು ತುಂಬ ಕಾಂಪ್ಲೆಕ್ಸ್ ಅವರು ಯಾವಾಗಲೂ ಕೋಪ, ಅವರಿಗೆ ತಾಳ್ಮೆ ಇರೋದಿಲ್ಲ, ಮತ್ತು ಸಿಡಿಮಿಡಿ, ಆತಂಕ, ಈ ಥರದ ಮಾನಸಿಕವಾಗಿ ಅಂದರೆ ಕೆಲವೊಂದು ಸ್ಟೆಬಿಲೈಸ್ ಇರೋದಿಲ್ಲ. ಅವರು ತಮ್ಮ ಸುತ್ತಮುತ್ತ ಇರುವ ಎಲ್ಲ ವಸ್ತುಗಳನ್ನ ಅಸ್ತವ್ಯಸ್ತವಾಗಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಅದು ಮೆದುಳಿಗೆ ತುಂಬ ಸ್ಟ್ರೈನು. ನೀವು ಯಾವಾಗ ಅದನ್ನು ಎಲ್ಲ ಅಚ್ಚುಕಟ್ಟಾಗಿ ಜೋಡಣೆ ಮಾಡ್ತೀರಾ ಆವಾಗ ಮಾತ್ರ ನಿಮ್ಮ ಮೆದುಳು ಶಾಂತವಾಗಿರುತ್ತೆ ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಸೊ ಮೊದಲನೇ ಟಿಪ್ಸ್ ಅವರ ಪ್ರಕಾರ ಏನು ಅಂತಂದರೆ, ನಮ್ಮ ಸುತ್ತಮುತ್ತ ಇರುವ ವಾತಾವರಣವನ್ನು ನಾವು ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾರೆ, ಅಚ್ಚುಕಟ್ಟಾಗಿ ಜೋಡಣೆ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ತಾರೆ. ನಂತರ ಅಲ್ಲಿರುವ ವಸ್ತುಗಳಲ್ಲಿ ಯಾವುದು ನನಗೆ ಬೇಡ ಅದನ್ನು ಹೊರ ಹಾಕಲೇಬೇಕು ನೀವು. ಅದನ್ನು ನೀವು ಕ್ರೋಢೀಕರಿಸ್ಕೊಂಡ್ರೆ ನಿಮ್ಮ ಮೆದುಳಿನ ಕೆಪಾಸಿಟಿ ಕಮ್ಮಿ ಆಗ್ತಾ ಬರುತ್ತೆ. ಸೊ ನೀವೇನು ಮಾಡಿ, ಅಲ್ಲಿ ಏನಿದೆ ಸುತ್ತಮುತ್ತ ಬೇಡದ ವಸ್ತುಗಳನ್ನು ನೀವು ಹೊರ ಹಾಕಿ, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕೊಡಿ. ಯಾವುದೇ ಒಂದು ವಸ್ತುನ ನಾನು ನೋಡಿದಾಗ ನಾನು 15 ನಿಮಿಷ ನಾನು ಪರ್ಚೇಸ್ ಮಾಡೋಕ್ಕೆ ಮೊದಲು ಒಂದು 15 ನಿಮಿಷ ಅದರ ಬಗ್ಗೆ ನಾನು ಯೋಚನೆ ಮಾಡಬೇಕಂತೆ. ಇದು ಬೇಕಾ ನನಗೆ, ಇದು ನನಗೆ ಉಪಯುಕ್ತವಾ ಅಲ್ಲವಾ ಅಂತ ನಾವು ಯೋಚನೆ ಮಾಡಿ ನಂತರ ಅದನ್ನು ನಾವು ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಾರೆ. ಇದರ ಜೊತೆಯಲ್ಲಿ ನಾವು ಒಂದು ವರ್ಷ ಕಾಲ ಯಾವುದೇ ಒಂದು ವಸ್ತುವನ್ನು ಬಳಕೆ ಮಾಡಲಿಲ್ಲ ಅಂದರೆ ಅದರ ಅರ್ಥ ಅದು ನಮಗೆ ಅವಶ್ಯಕತೆ ಇಲ್ಲ, ಡೇ ಟು ಡೇ ಲೈಫ್ಗೆ ನಮಗೆ ಅದರ ಬಳಕೆ ಆಗ್ತಾ ಇಲ್ಲ. ಅದನ್ನು ನೀವು ಹೊರಹಾಕಿ ಇನ್ the sense ಯಾರಿಗಾದ್ರೂ ಉಪಯುಕ್ತತೆ ಇರೋ ಅಂಥವ್ರಿಗೆ ಅದನ್ನು ನೀವು ಕೊಡಿ. ಇದರಿಂದ ಡೊನೇಷನ್ ಮಾಡ್ದಂಗಾಗುತ್ತೆ, ನಿಮ್ಮಲ್ಲಿ ಒಳ್ಳೆಯ ಹಾರ್ಮೋನ್ಗಳು ಬಿಡುಗಡೆಯಾಗುತ್ತೆ, ಮತ್ತು ನಿಮ್ಮ ಮೈಂಡ್ಗೆ ನೀವು ಸ್ಪೇಸ್ ಕೊಟ್ಟಂಗಾಗುತ್ತೆ, ಕ್ಲಾರಿಟಿ ಇರುತ್ತೆ. ಸಿಂಪ್ಲಿಸಿಟಿ ಅಥವಾ ಮಿನಿಮ್ಯಾಲಿಸಮ್ ಒಂದು ಕಾನ್ಸೆಪ್ಟ್ ಏನಿದೆ ಅದು ನಮ್ಮ ಹೆಲ್ತ್ಗೆ ಪೂರಕ ಅಂತ ಹೇಳ್ತಾರಲ್ಲ, ಹಾಗಾಗಿ ಅದನ್ನು ನೀವು ಕೊಟ್ಬಿಡಿ, ಅದನ್ನು ಅಲ್ಲಿಂದ ತೆಗೆದು ಹಾಕಿ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಏನೇ ಒಂದು ಶಾಪಿಂಗ್ ಅಂತ ಮಾಡಬೇಕು ಅಂತಂದರೆ ವಿಂಡೋ ಶಾಪಿಂಗ್ ಮೊದಲು ಮಾಡಿ ಅಂತಾರೆ. ಅಂದರೆ ಸುಮ್ಮನೆ ನೋಡಿ, ಈಗ ನಾನು ಆ ಶಾಪಿಂಗ್ ಮಾಡೋಕ್ಕೆ ಹೋಗಿರುವಾಗ ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ, ಒತ್ತಡದಲ್ಲಿ ಇರಬಹುದು. ಒತ್ತಡದಲ್ಲಿ ನಾನಿದ್ದಾಗ ಶಾಪಿಂಗ್ ಅಡಿಕ್ಷನ್ಗೆ ಒಳಗಾಗಿರ್ತೀನಿ. ನನ್ನ ಒತ್ತಡ ಕಮ್ಮಿ ಮಾಡ್ಕೊಳ್ಳೋಕ್ಕೆ ನಾನು ಶಾಪಿಂಗ್ ಮಾಡ್ತಾ ಇದ್ದೀನಿ, ಒತ್ತಡ ಕಮ್ಮಿ ಮಾಡ್ಕೊಳ್ಳೋಕ್ಕೆ ನಾನು ತಿಂತಾ ಇದ್ದೀನಿ. ಹಾಗಾಗಿ ಒತ್ತಡದ ಪರಿಸ್ಥಿತಿಲಿ ನಾವು ಬೇಡದ ವಸ್ತುಗಳನ್ನು, ಬಹಳಷ್ಟು ವಸ್ತುಗಳನ್ನು ನಾವು ಬಹಳಷ್ಟು ಸಂದರ್ಭದಲ್ಲಿ ಪರ್ಚೇಸ್ ಮಾಡ್ತೀವಿ. ಇದರಿಂದ ಹಣನೂ ಪೋಲಾಗುತ್ತೆ, ಸುಮ್ಮನೆ ಅನ್ನೆಸೆಸರಿ ಮನೆಯಲ್ಲಿ ಶೇಖರಣೆಯಾಗುತ್ತೆ. ಹಾಗಾಗಿ ಅದು ಆ ಥರ ಆಗಬಾರ್ದು ಅಂತಂದರೆ ಒತ್ತಡ ಕಮ್ಮಿಯಾಗಿ ಸಮಸ್ಥಿತಿಯಲ್ಲಿ ನಾವು ಇದ್ದಾಗ ಅದು ನಮಗೆ ಅವಶ್ಯಕತೆ ಎಂದಾಗ ಒಂದ್ಸಲ ನೋಡಿರ್ತೀವಿ, 2 ದಿನ ಬಿಟ್ಟು ಹೋಗಿ ನಿಮಗೆ ಅವಶ್ಯಕತೆ ಇದ್ದರೆ ಆ ವಸ್ತುವನ್ನು ನೀವು ಖರೀದಿ ಮಾಡಿ. ಇದು ಮಿನಿಮ್ಯಾಲಿಸಮ್ನ ಬಹಳ ಪ್ರಮುಖವಾದ ಒಂದು ಟಿಪ್ಸ್ ಅಂತ ಹೇಳ್ಬೋದು. ಇದರ ಜೊತೆಗೆ ಅವರು ಹೇಳುವ ಪ್ರಕಾರ, ವಿಜ್ಞಾನಿಗಳ ಪ್ರಕಾರ 1 in 1 out ಅಂತ ಅಂತಾರೆ. ನೀನು ಒಂದು ವಸ್ತುವನ್ನ ತೆಗೆದುಕೊಂಡು ಬಂದ್ರೆ ನಿನ್ನ ಒಂದು ಶೇಖರಣೆಯಲ್ಲಿ ಇರುವ ಒಂದು ವಸ್ತುವನ್ನ ಹೊರ ಹಾಕು ಅಂತ. ಆದ್ರೆ ನಾವು ಹಾಗೆ ಮಾಡೋದಿಲ್ಲ. ನಾವು ಎಲ್ಲ ಕ್ರೋಢೀಕರಿಸ್ಕೊಂಡಿರ್ತೀವಿ. ಎಷ್ಟೋ 20, 30, 40 ವರ್ಷದ ಅಜ್ಜಿ ತಾತ ಪುರಾತನ ಕಾಲದ ವಸ್ತುಗಳು, ಬೇಡದ ವಸ್ತುಗಳು ಮನೆಯಲ್ಲಿ ಸುಮ್ಮನೆ ಶೇಖರಣೆ ಆಗಿರುತ್ತೆ, ಮನೆಯಲ್ಲಿ ಜಾಗವನ್ನು ಆಕ್ಯುಪೈ ಮಾಡಿರುತ್ತೆ. ಬರೀ ಅದು ಜಾಗ ಮಾತ್ರ ಅಲ್ಲ, ಅದು ನಮ್ಮ ಮೆದುಳನ್ನ ಆಕ್ಯುಪೈ ಮಾಡಿರುತ್ತೆ. ಹಾಗಾಗಿ ಮೆದುಳಿನಲ್ಲಿ ಕ್ಲಾರಿಟಿ ಇರೋದಿಲ್ಲ, ಪ್ರಶಾಂತತೆ ಇರೋದಿಲ್ಲ. ಹಾಗಾಗಿ ಅದನ್ನು ಹೊರ ಹಾಕಲೇಬೇಕು ನೀವು. ಆಗ ಮಾತ್ರ ನಿಮ್ಮ ಮೆದುಳಿನಲ್ಲಿ ಹೊಸ ಹೊಸ ಆಲೋಚನೆಗಳು ಬರುತ್ತೆ ಅನ್ನುವುದು ವಿಜ್ಞಾನಿಗಳ ಅಭಿಪ್ರಾಯ. 1 in 1 out ಅನ್ನುವ ಒಂದು ಹೊಸ ಕಾನ್ಸೆಪ್ಟ್ ಅವ್ರು ಹೇಳ್ತಾರೆ. ಹಾಗಾಗಿ ನಾವು ಬಳಕೆ ಮಾಡದ ವಸ್ತುಗಳನ್ನ ನಾವು ಶೇಖರಣೆ ಮಾಡೋದ್ರಲ್ಲಿ ಯಾವುದೇ ರೀತಿ ಪ್ರಯೋಜನ ಇಲ್ಲ. ಯಾರಿಗೆ ಅದರ ಅವಶ್ಯಕತೆ ಇದೆ ಅಂಥವರಿಗೆ ಆ ವಸ್ತುಗಳನ್ನ ನಾವು ಅದು ಹಾಳಾದಾಗ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ. ಹಾಳಾಗುವುದಕ್ಕೆ ಇಟ್ಟು ಇಟ್ಟು ಹಾಳಾಗೋದ್ಕಿನ್ನ ಅದನ್ನ ಬಳಕೆ ಮಾಡಿ ಹಾಳಾಗ್ಬೇಕದು. ಆವಾಗಲೇ ಆ ವಸ್ತುವಿಗೆ ಒಂದು ಬೆಲೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಮಗೆ ಬೇಡವಾದ ವಸ್ತುಗಳನ್ನ ನಾನು ಬಳಕೆ ಮಾಡ್ತಾ ಇಲ್ಲ ಅಂದ ಸಂದರ್ಭದಲ್ಲಿ ಆ ವಸ್ತುಗಳನ್ನ ಬೇರೆಯವ್ರಿಗೆ ನಾವು ಕೊಡಬೇಕಾಗುತ್ತೆ. ಇದು ಬರೀ ವಸ್ತುಗಳು ಮಾತ್ರ ಅಲ್ಲ, ಇದರ ಜೊತೆಗೆ ಈ ಮಿನಿಮ್ಯಾಲಿಸಮ್ ಅನ್ನುವ ಕಾನ್ಸೆಪ್ಟು ನಮ್ಮ ಡಿಜಿಟಲ್ ಇದಕ್ಕೂ ಅನ್ವಯ ಆಗುತ್ತೆ. ನಮ್ಮ ಮೊಬೈಲ್ನಲ್ಲಿ ಬೇಡವಾದ ಆ್ಯಪ್ಗಳನ್ನು ಡಿಲೀಟ್ ಮಾಡಿ, ಬೇಡವಾದ ಒಂದು ಏನೇನಿರುತ್ತೆ ಮೆಸೇಜ್ಗಳನ್ನು ಡಿಲೀಟ್ ಮಾಡಿ, ಮತ್ತು ಬೇಡವಾದ ವ್ಯಕ್ತಿಗಳು ಮೆಸೇಜ್ಗಳಾಗ್ಬೋದು, ಆ್ಯಪ್ಗಳಾಗ್ಬೋದು, ಇದನ್ನು ಡಿಲೀಟ್ ಮಾಡ್ತಾ ಬನ್ನಿ. ಅದರ ಜೊತೆಯಲ್ಲಿ ಮನೆಯಲ್ಲಿರುವ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಬೇಡವಾದದ್ದು ಬೇಕಾದಷ್ಟು ಇರುತ್ತೆ, ಅದೊಂದು ದೊಡ್ಡ ಜಂಕ್ ಅದು, ಅದನ್ನು ಹೊರ ಹಾಕಿ ಯಾವುದು ಅವಶ್ಯಕತೆ ಇದೆ, ಯಾವುದು ಬಳಕೆ ಮಾಡ್ತಿದ್ದೀರಾ ಅದನ್ನು ಮಾತ್ರ ಇಟ್ಕೊಳ್ಳಿ ಅನ್ನೋದನ್ನು ಹೇಳ್ತಾರೆ. ಇದೇ ರೀತಿ ಬರೀ ಇದು ಡಿಜಿಟಲ್ ಇದಕ್ಕಲ್ಲ, ಕೆಲವೊಂದು ಥಾಟ್ಸ್ಗಳಿಗೂ ಅಷ್ಟೇ, ಬೇಡವಾದ ಥಾಟ್ಸ್ಗಳನ್ನು ನೀವು ಹೊರ ಹಾಕಿ ಒಳ್ಳೆಯ ಥಾಟ್ಸ್ಗಳನ್ನು ತಗೊಳ್ಳಿ. ಹಾಗಾಗಿ ಇದು ಮೆಂಟಲಿ, ಫಿಸಿಕಲಿ ಎಲ್ಲ ರೀತಿ ನಾವು ಸರಳತೆಗೆ ಹೋದಾಗ ಆದಷ್ಟು ಜೀವನವನ್ನು, ನಮ್ಮ ಹವ್ಯಾಸವನ್ನು, ನಮ್ಮ ಅಭಿರುಚಿಯನ್ನು ಸರಳೀಕರಿಸುತ್ತಾ ಬಂದರೆ, ಮಿನಿಮ್ಯಾಲಿಸಮ್ ಅಂತ ಬಂದಾಗ ಖಂಡಿತವಾಗ್ಲೂ ನಾವು ಅತ್ಯಂತ ಒಬ್ಬ ಅದ್ಭುತ ವ್ಯಕ್ತಿ ಆಗ್ತೀವಿ, ಕ್ರಿಯಾಶೀಲರಾಗ್ತೀವಿ, ನಮಗೆ ಮೆದುಳು ಒಂದು ಶಾಂತವಾಗಿರುತ್ತೆ, ಕ್ಲಾರಿಟಿ ಸಿಕ್ಕುತ್ತೆ. ಅದೇ ರೀತಿ ನಾವು ಕ್ಯಾರಿ ಮಾಡುವ ವಸ್ತುವಾಗಲಿ ಬಹಳಷ್ಟು ಕಾಂಪ್ಲೆಕ್ಸ್ ಆಗೋದಕ್ಕಿಂತ ಎಷ್ಟು ಬೇಕೋ ಅಷ್ಟು ಸರಳವಾಗಿ ಅದನ್ನು ನಾವು ಇಟ್ಟುಕೊಂಡು ಹೆಚ್ಚಾದದನ್ನು ಬೇರೆಯವರಿಗೆ ಕೊಟ್ಟು, ಅತಿ ಹೆಚ್ಚು ನಾವು ಅದನ್ನು ಶಾಪಿಂಗನ್ನು ಮಾಡದೆ ಹೋದರೆ ಹಣನೂ ಉಳಿತಾಯ ಆಗುತ್ತೆ, ಅನ್ನೆಸೆಸರಿ ಅದು ಬಂದು ಜಂಕ್ ಆಗೋದು ತಪ್ಪುತ್ತೆ. ಒಟ್ಟಿನಲ್ಲಿ ಇದು ನಮ್ಮ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಈ ಮಿನಿಮ್ಯಾಲಿಸಮ್ ಅನ್ನುವ ಒಂದು ಪ್ರಕ್ರಿಯೆ ಏನಿದೆ ಅದು ಎಲ್ಲೋ ಒಂದು ಕಡೆ ಪೂರಕವಾಗಿದೆ. ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ಇಂತಹ ಕೆಲವೊಂದು ಕಾನ್ಸೆಪ್ಟ್ಸ್ಗಳನ್ನು ನಾವು ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬಹುದು. ನಮಸ್ಕಾರ.